ವಾರಸಾ ಮಾಡಲು ಹದಿನೈದು ಸಾವಿರ ಕೇಳಿದ ತಲಾಟಿ. ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿನ ಬೆನಕಟ್ಟಿ ಗ್ರಾಮದ ನಿವಾಸಿಯಾದ ಸೀತವ್ವ ಚಲವಾದಿ ಎಂಬುವರು ವಾರಸಾ ಮಾಡಿಕೊಡಲು ಬೆನಕಟ್ಟಿ ಗ್ರಾಮ ಲೆಕ್ಕಾಧಿಕಾರಿಯಾದ ಮೋಮಿನ್ ಎಂಬುವರು ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿಗಳನ್ನು ಕೇಳಿದ್ದು ಬೆಳಕಿಗೆ ಬಂದಿದೆ. ಭೀಮಪ್ಪ ಚಲವಾದಿ ಎಂಬುವರ ಹೊಲವು ಬೆನಕಟ್ಟಿ ಗ್ರಾಮದಲ್ಲಿದ್ದು ಈತನಿಗೆ ಐದು ಜನ ಮಕ್ಕಳಿದ್ದು ಭೀಮಪ್ಪ ಚಲವಾದಿ ಮೃತರಾಗಿರುತ್ತಾನೆ. ಸದರಿ ಹೊಲದ ಉತಾರೆಯನ್ನು ವಾರಸಾ ಪ್ರಕಾರ ತನ್ನ ತಾಯಿ ಹೆಸರಿನಲ್ಲಿ ನೋಂದಾಯಿಸಲು ಮಗನಾದ ಮಹಾಂತೇಶ್ ಚಲವಾದಿಯವರು ಗ್ರಾಮ ಲೆಕ್ಕಾಧಿಕಾರಿ ಬಳಿ ಹೋದಾಗ ಸದರಿ ವಾರಸವನ್ನು ಮಾಡಿಕೊಡಲು ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿಗಳನ್ನು ಬೇಡಿಕೆ ಇಟ್ಟಿದ್ದಾರೆ. ಬಡ ರೈತನಾದ ಮಹಾಂತೇಶ್ ಚಲವಾದಿ ಅಷ್ಟೊಂದು ಹಣವನ್ನು ನೀಡಲು ಸಾಧ್ಯವಾಗದೆ ಬೇಸತ್ತು ಭೀಮ ಹೆಜ್ಜೆ ಮಾಸಪತ್ರಿಕೆ ಸಂಪಾದಕರಾದ ಸಂಗಮೇಶ್ ಚಲವಾದಿಯವರ ಬಳಿ ಬಂದು ತನ್ನ ಅಳಲನ್ನು ತೋಡಿಕೊಳ್ಳುತ್ತಾನೆ. ಸರ್ಕಲ್ ರವರ ಪರಿಶೀಲನೆ ಮಾಡಿ ವಿಚಾರಿಸಿ ನಂತರ ಎಲ್ಲ ದಾಖಲಾತಿಗಳು ಹಾಗೂ ಸಂಗ ಸಂಗತಿಗಳು ಸತ್ಯ ಸತ್ಯ ಸಂಗತಿಯಾಗಿದ್ದು ಸರ್ಕಲ್ ರವರು ತಮ್ಮ ಒಪ್ಪಿಗೆ ನೀಡಿ ಹಸ್ತಾಕ್ಷರ ನೀಡಿದ್ದು ಗ್ರಾಮ ಲೆಕ್ಕಾಧಿಕಾರಿಯಾದ ಮೋಮಿನ್ ರವರಿಗೆ ತಮ್ಮ ಒಪ್ಪಿಗೆ ನೀಡಿ ಹಸ್ತಾಕ್ಷರ ಮಾಡಲು ಹೇಳಿ ವಾರ ಕಳೆದರೂ ನನಗೆ ಸಿಗುವ ಕೆಲಸ ತೈ ಕೈತಪ್ಪಿ ಹೋಗಿದೆ ಎನ್ನುವ ಕಾರಣದಿಂದ ಇನ್ನೂವರೆಗೂ ಹಸ್ತಾಕ್ಷರ ನೀಡದೆ ಸತಾಯಿಸುತ್ತಿದ್ದು ಇಂತಹ ಲೆಕ್ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ರೈತರು ಅದೆಷ್ಟೋ ಕಷ್ಟ ಅನುಭವಿಸುತ್ತಿದ್ದಾರೆ ಎನ್ನುವುದು ಇಲ್ಲಿಯೇ ತಿಳಿಯುತ್ತದೆ.
ಜನಪದ ಕಡೆ ಕೊಟ್ಟಿರ್ತೀನಿ, ಇಸ್ಕೊಂಡ್ಬಿಡ್ರಿ ನಾಳೆ. ಜನಪದ ಕೊಟ್ಟಿರ್ತೀನಿ. ಸರ್, ಹಾಂ, ಎರಡು ಸಾವಿರ ಇಸ್ಕೊಂಬಿಡಿ ಹೇಳ್ರಿ.
ಇವರೇ ಬಂದ, ಇವರೇ ಬಂದಿದ್ದಾರೆ.
ಇಲ್ರಿ, ಸರಿ.
ತಲಾಟಿ ಎಷ್ಟು ಕೇಳಿದಾರೆ ನಿಮ್ಗೆ?
ಹದಿನೈದು.
ಹದಿನೈದು ಸಾವಿರ. ಎರಡು ಸಾವಿರ ಅಷ್ಟೇ ಕೊಟ್ಟಿದ್ರಿ. ಈಗ ಉಳ್ಕಿ ಹದಿಮೂರು ಕೊಟ್ಟಾಗ ಮಾಡೋಣ.
ಹಾಂ, ಸರಿ. ಇನ್ನೂ ಮಾಡಿ ನೋಡ್ರಿ, ಕೊಟ್ಟು ಮೂರು ದಿವಸ ಆಯ್ತು ರೀ. ಈಗ ಕೊಟ್ಟಿಲ್ಲ.
ನಿಮ್ಮ ನಿಮ್ಮದು ಊರು ಬೆನಕಟ್ಟಿ.
ಹ್ಞೂ.
ಬೆನಕಟ್ಟಿ ಊರಾಗ ಐತೇನು ಹೊಲ?
ಹಾಂ, ಅಲ್ಲೇ ಊರು ಬಡ್ಡ್ಯಾಗ ಐತೆ.
ಅಂತ ತಲಾಟಿ ಬೆನಕಟ್ಟಿ ತಲಾಟಿ ಬರ್ತಾನೆ, ಇವನ ಮಮ್ಮಿನೇ ಬರ್ತಾನೆ.
ಹ್ಞೂ ಹ್ಞೂ ರೀ.
Thank you for tuning in to Bhima Hejje News.